ಯಾರು ತೊಂಬತ್ತೊಂಬತ್ತು, ಒಂದು ವರ್ಷ ಕಡಿಮೆ ಒಂದು ನೂರು ವರ್ಷ ಐತಿ. ಇವ್ರ ತಂದೆಯವರು ಸಿದ್ದಪ್ಪ ಸವದತ್ತಿ ಅಂತೇಳಿ ಕರ್ನಾಟಕ ತುಂಬಂತ ತುಂಬ ಡೊಳ್ಳಿನ ಪದವನ್ನು ಹಾಡಲಿಕ್ಕೆ ಒಂದು ಹೆಸರುವಾಸಿ ಆದಂಥವ್ರು. ಅವರ ಜ್ಯೇಷ್ಠ ಪುತ್ರ ಇವರು. ಇವರು ಸಹಿತ ಡೊಳ್ಳಿನ ಪದವನ್ನು ಹಾಡುತ್ತಾ ಬಂದಿದ್ದು. ಅವರಿಗೆ ಈಗ ತೊಂಬತ್ತೊಂಬತ್ತು ವಯಸ್ಸು ವಯಸ್ಸು ಅಂತ ಮಹಾನುಭಾವರು ನಮ್ಮ ಮಿಡಕನಟ್ಟಿ ಗ್ರಾಮಕ್ಕೆ ಜಾತ್ರೆಗೆ ಬಂದಿರ್ತಾರ. ಅವರು ಸದಾ ನಮ್ಮ ಮಿಡಕನಟ್ಟಿ ಜಾತಿಗೆ ಬರ್ಕೊಂತ ಇರ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳುತ್ತಾ, ಅದೇ ರೀತಿ ಅವರಿಗೆ ಶ್ರೀ ಪರ್ಸಪ್ಪ ಯಲ್ಲಪ್ಪ ಮಾಳ್ಗಿ ಸಾಕಿನ ಮೆಣಸು ಮಾಡಿ ಇವರು ಸತ್ಕಾರ ಮಾಡೋದಕ್ಕಾಗಿ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ಮತ್ತು ಇನ್ನೊಬ್ಬ ಮಹಾನುಭಾವರು ಅವರು ಸಹಿತ ಶ್ರೀ ಯಲ್ಲಪ್ಪ ಹನುಮಂತಪ್ಪ ಮನ್ನಾಪುರ್ ಸಾಕಿನ ಇಟ್ನಾಳ ಇವರು ಸಹಿತ ರಾಯಬಾಗ್ ತಾಲೂಕದವರು. ಇವರು ಸಹಿತ ತಮ್ಮ ಸಣ್ಣ ವಯಸ್ಸಿನಿಂದಲೂ ಸಹಿತ ಈ ವಯಸ್ಸಿನವರೆಗೂ ಸಹಿತ ಡೊಳ್ಳಿನ ಪದವನ್ನು ಹಾಡುತ್ತಾ ಇಡೀ ಕರ್ನಾಟಕ ತುಂಬಂತ ಹೆಸರು ಅಂತ ಇವ್ರಿಗೂ ಸಹಿತ ಪರ್ಸಪ್ಪ ಯಲ್ಲಪ್ಪ ಮಾಳ್ಗಿ ಸಾಕಿನ ಮಣಚಮಡಿ ಇವರು ಸಹಿತ ಒಂದು ಸತ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಸತ್ಕಾರ ಮಾಡಬೇಕಾಗಿ ವಿನಂತಿ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಇವರು ಸಹಿತ ನಮ್ಮೂರು ಜಾತ್ರೆಗೆ ಪ್ರತಿ ವರ್ಷ ಅಂತ ಪ್ರತಿ ವರ್ಷ ಬರುವಂತ ಒಂದು ಶಕ್ತಿಯನ್ನ ದೇವರು ಶ್ರೀ ಹಾಲ್ ಸಿದ್ದೇಶ್ವರ ನೀಡಲಿ ಅಂತ ದೇವ ದೇವರಲ್ಲಿ ಬಡ್ಕೊಳ್ಳುತ್ತಾ ಇವರನ್ನ ಸತ್ಕರಿಸಿದಂಥ ಪರ್ಸಪ್ಪ ಯಲ್ಲಪ್ಪ ಮಾಳ್ಗಿ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಗೋಕಾಕ್ ತಾಲೂಕಿನ ಹಿರಿಯರಾದಂಥ ಬಣಚಮಡಿ ಗ್ರಾಮದ ಹಿರಿಯರಾದಂಥ ಮಿಡಕನಟ್ಟಿ ಗ್ರಾಮದವರಿಗೆ ಡೊಳ್ಳಿನ ಪದವನ್ನು ಕಲಿಸಿಕೊಟ್ಟಂಥ ನಮ್ಮ ಹಿರಿಯರಾದಂಥ ಬೆಣಚಮಡ್ಡಿಯ ಉದ್ದಪ್ಪ ಸಿದ್ದಪ್ಪ ಪೂಜಾರಿ ಇವರಿಗೂ ಸಹಿತ ಒಂದು ಸತ್ಕಾರ ಕಾರ್ಯಕ್ರಮವನ್ನು ಪರ್ಸಪ್ಪ ಯಲ್ಲಪ್ಪ ಮಾಳ್ಗಿಯವರು ಹಮ್ಮಿಕೊಂಡಿದ್ದಾರೆ. ಅವರು ಸಹಿತ ಸತ್ಕಾರವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಪೂಜ್ಯರಾದಂಥ ಉದ್ದಪ್ಪ ಸಿದ್ದಪ್ಪ ಪೂಜಾರಿ ಇವರು ಸಹಿತ ನಮ್ಮೂರ ಜಾತ್ರೆಗೆ ಇನ್ನೂ ಐವತ್ತು ವರ್ಷಗಳ ಕಾಲ ನಮ್ಮೂರ ಜಾತ್ರೆಗೆ ಬರುವಂಥ ಒಂದು ಶಕ್ತಿಯನ್ನ ದೇವರ ಅವರಿಗೆ ಭಗವಂತ ಕರುಣಿಸಲಿ ಅಂತ ಬೇಡಿಕೊಳ್ಳುತ್ತಾ ಅವರಿಗೆ ಸತ್ಕಾರ ಮಾಡಿದಂಥ ಶ್ರೀ ಪರ್ಸಪ್ಪ ಯಲ್ಲಪ್ಪ ಮಾಳ್ಗಿ ಅವರಿಗೆ ಧನ್ಯವಾದಗಳು.
ಹಲೋ ಗಡಿಯಪ್ಪ ಬಿರಣ್ಣವರು ಸಾಕಿನ್ ಭವನ ಸೌದತ್ತಿ ಈ ಪೂಜ್ಯರಿಗೆ ಶ್ರೀ ಹಲ್ಸಿದಪ್ಪ ಗಡಿಯಪ್ಪ ಬಿರಣ್ಣವರ್ ಸಾಕಿನ್ ಮಡಿಕ್ನಟ್ಟಿ ಇವರು ಸಹಿತ ಒಂದು ನೂರು ರೂಪಾಯಿಗಳನ್ನ ನೀಡುತ್ತಾರೆ. ದಯವಿಟ್ಟು ಅವರು ಸ್ವೀಕರಿಸಬೇಕಾಗಿ ವಿನಂತಿ.